ಯಡೂರಿನಲ್ಲಿ ಶ್ರೀ ವೀರಭದ್ರ ಭದ್ರಕಾಳಿ ಕಲ್ಯಾಣ ಮಹೋತ್ಸವ. ನಾದಬ್ರಹ್ಮ ಡಾಕ್ಟರ್ ಹಂಸಲೇಖ ಅವರಿಗೆ ಪ್ರತಿಷ್ಠಿತ ವಿಶ್ವಚೇತನ ಪ್ರಶಸ್ತಿ ಪ್ರದಾನ. ಚಿಕ್ಕೋಡಿ ತಾಲೂಕಿನ ಯಡೂರು ಗ್ರಾಮದಲ್ಲಿ ಶ್ರೀ ವೀರಭದ್ರೇಶ್ವರ ಭದ್ರಕಾಳಿ ದೇವಿಯ ಕಲ್ಯಾಣ ಮಹೋತ್ಸವದಲ್ಲಿ ಕೊಡಮಾಡುವ ವಿಶ್ವಚೇತನ ಪ್ರಶಸ್ತಿಯನ್ನು ಈ ಬಾರಿ ಸಂಗೀತ ಕ್ಷೇತ್ರದಲ್ಲಿ ಅಪಾರ ಸಾಧನೆ ಗುರುತಿಸಿ ಶ್ರೀಶೈಲ ಜಗದ್ಗುರುಗಳ ಸಾನ್ನಿಧ್ಯದಲ್ಲಿ ಖ್ಯಾತ ಸಂಗೀತ ನಿರ್ದೇಶಕ ಡಾಕ್ಟರ್ ಹಂಸಲೇಖ ಅವರಿಗೆ ನೀಡಿ ಗೌರವಿಸಲಾಯಿತು. ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಹಿಂಭಾಗದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಹಂಸಲೇಖ ಅವರಿಗೆ 1 ಲಕ್ಷ ರೂಪಾಯಿ ನಗದು ಒಳಗೊಂಡ ಪ್ರಶಸ್ತಿ ಪತ್ರ, ಸ್ಮರಣಿಕೆಯನ್ನು ಪುಷ್ಪವೃಷ್ಟಿಯೊಂದಿಗೆ ಪ್ರದಾನ ಮಾಡಲಾಯಿತು.
ವಿಶ್ವಚೇತನ ಪ್ರಶಸ್ತಿ ಅದನ್ನು ಕರುಣಿಸ್ತಾ ಇರುವಂತಹ ಶ್ರೀಶೈಲ ಜಗದ್ಗುರು ಮಹಾಸನ್ನಿಧಿ ಅವರ ಈ ಸಂಗೀತ ಸೇವೆಯನ್ನು ಪರಿಗಣಿಸಿ 2024ರ ವಿಶ್ವಚೇತನ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಗುತ್ತಿದೆ. ಸರಿಸುಮಾರು ಇಲ್ಲಿವರೆಗೂ ಕೂಡ ಈ ವಿಶ್ವಚೇತನ ಪ್ರಶಸ್ತಿಯನ್ನು ಹಲವು ಮಹಿಳೆಯರಿಗೆ ನೀಡಲಾಗಿದೆ. 2013ರಲ್ಲಿ ಸಾಧುಬಾಬಾ ತಿಮ್ಮಕ್ಕ, 2014ರಲ್ಲಿ ಅಕ್ಕನ ಮಕ್ಕಳ ಮಾತೆ ಸಿಂಧುತಾಯಿ ಸಪ್ಕಾಳ್, 2015ರಲ್ಲಿ ಖ್ಯಾತ ಸಾಮಾಜಿಕ ಹೋರಾಟಗಾರ ಅಣ್ಣಾ ಹಜಾರೆ, 2016ರಲ್ಲಿ.
ಬಳಿಕ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ ಅವರು, ಅಭಿಮಾನಿಗಳೇ ನನಗೆ ದೇವರು. ವಿಶ್ವಚೇತನ ಎಂಬ ಪದವು ಯಾರಿಗೂ ನಿಲುಕದ ಪದವಾಗಿದೆ. ಇವತ್ತು ವಿಶ್ವಚೇತನ ಪ್ರಶಸ್ತಿ ಪ್ರದಾನ ಮಾಡಿರುವುದು ಸಂಗೀತ ಕ್ಷೇತ್ರದಲ್ಲಿ ಇನ್ನಷ್ಟು ಸಾಧನೆಗೆ ಸ್ಫೂರ್ತಿಯಾಗಲಿದೆ. ಯಡೂರಿನಲ್ಲಿ ಶ್ರೀ ವೀರಭದ್ರೇಶ್ವರ ಹಾಗೂ ಭದ್ರಕಾಳಿ ದೇವಿ ಕಲ್ಯಾಣ ಮಹೋತ್ಸವ ನೋಡಿ ಬಹಳಷ್ಟು ಖುಷಿಯಾಗಿದೆ. ಬೆಳಗಾವಿ ಅಂದರೆ ಕನ್ನಡ, ಕನ್ನಡ ಅಂದರೆ ಬೆಳಗಾವಿ. ಬೆಳಗಾವಿಯಲ್ಲಿ ನಡೆಯುವ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ ಎಂದರು.
ತಂದಿದೆ ಅನ್ನೋ ಭಾವನೆ ನನಗೆ ಬರ್ತಾ ಇದೆ. ನಾವು ಕಲಾವಿದರು, ಸಂಗೀತಗಾರರು, ಬರಹಗಾರರು, ಸಮ್ಟೈಮ್ ಕಲಾವಿದರು, ನಟರು ಇತ್ಯಾದಿ ಎಲ್ಲ. ನಮಗೇನು ಸದಾ ಕಾಲ ಹಾಡಿನಲ್ಲಿ ಮುಳುಗಿರೋ, ಸಾಹಿತ್ಯದಲ್ಲಿ ಮುಳುಗಿರೋ, ನಟನೆ ಇತ್ಯಾದಿಗಳಲ್ಲಿ ಭಾಗವಹಿಸೋ, ಯಾವುದರಲ್ಲಿದ್ದರೂ ಜನರನ್ನು ಸಂತೋಷಪಡಿಸೋದೇ ನಮ್ಮ ಮುಖ್ಯ ಗುರಿ. ನಮಗೆ ಡಾಕ್ಟರ್ ರಾಜ್ಕುಮಾರ್ ಹೇಳ್ದಂಗೆ ಅಭಿಮಾನಿಗಳೇ ದೇವರುಗಳು. ನಮ್ಮ ಎಲ್ಲ ಕೈಂಕರ್ಯ ಆ ಜನಕ್ಕಾಗಿ. ಸ್ವಲ್ಪ ಹೆಚ್ಚಿಗೆ ಕೆಲಸ ಮಾಡಿದಾಗ ಆ ಜನದಿಂದ ಸ್ವಲ್ಪ ದಾಟಿ ಸಮಾಜಕ್ಕೆ ಮೀಸಲಾಗ್ತೀವಿ. ಇನ್ನೂ ಸ್ವಲ್ಪ ಹೆಚ್ಚು ಕೆಲಸ ಮಾಡೋದಕ್ಕೆ ಶಕ್ತಿ ಸ್ಫೂರ್ತಿ ಸಿಕ್ಕಿದಾಗ ಆ ಸಮಾಜದಿಂದ ವಿಶ್ವಕ್ಕೆ ನಮ್ಮ ಸೇವೆ ಸಲ್ಲಲಿ ಅನ್ಕೋತೀವಿ. ಅದ್ರ ಮೇಲೂ ಒಂದೊಂದು ಸರಿ ಶಕ್ತಿ ಹೆಚ್ಚಿಗೆ ಸಿಗುತ್ತೆ ನಮಗೆ. ಆವಾಗ ಆ ವಿಶ್ವಚೇತನಕ್ಕೆ ನಾವು ನಮ್ಮ ಸೇವೆಯನ್ನು ಸಲ್ಲಿಸ್ತೀವಿ. ಇದು ನಮ್ಮ ಜೀವನ ಪದ್ಧತಿ. ನಾನು ಬಹಳ ಆಶ್ಚರ್ಯಕರವಾದ ಒಂದು ಸಂದರ್ಭ ನೋಡಿದೆ ಇಲ್ಲಿ. ಏನಂದರೆ, ನಾವೆಲ್ಲ ಈಶ್ವರನ ಕಲ್ಯಾಣ, ಪಾರ್ವತಿ ಕಲ್ಯಾಣ ಎಲ್ಲ ಕೇಳ್ಪಟ್ಟಿದ್ದೀವಿ. ಆದರೆ ಇವತ್ತು ಇಲ್ಲಿ ವೀರಭದ್ರನಿಗೂ ಮತ್ತು ಕಾಳಿಕಾ ಮಾತೆಗೂ ನಡೆಯುವ ಕಲ್ಯಾಣದ ವಿಷಯ, ಅದನ್ನು ಶಾಸ್ತ್ರೋಕ್ತವಾಗಿ ಇಲ್ಲಿ ನಡೆಸಿದ ಒಂದು ರೀತಿ ನೀತಿ. ನೀವು ಇನ್ನೂ ಅಷ್ಟೊತ್ತಿಂದ ಪದ್ಮಾಸನ ಹಾಕೊಂಡು ಕೂತಿರೋದು ನೋಡಿ ನನಗೆ ಎಷ್ಟು ಸಂತೋಷ ಆಯಿತು ಅಂದರೆ, ಇದೊಂದು ಭಾಳ ವಿಶಿಷ್ಟವಾದ ಸಂದರ್ಭ. ಈ ವಿಶ್ವಚೇತನ ಪ್ರಶಸ್ತಿಯನ್ನು ನನಗೆ ನೀಡಿ ಗೌರವಿಸಿದ್ದಕ್ಕೆ ನಾನು, ನನ್ನ ಕುಟುಂಬ ವರ್ಗದವರೆಲ್ಲ ನಿಮಗೆ ಕೃತಜ್ಞರಾಗಿರ್ತೇವೆ. ಕನ್ನಡಕ್ಕೆ ಬೆಳಗಾವಿ ಹೆಸರುವಾಸಿ. ಕನ್ನಡ ಅಂದರೆ ಬೆಳಗಾವಿ, ಬೆಳಗಾವಿ ಅಂದರೆ ಕನ್ನಡ. ನಮಗೆ ರೋಮಾಂಚನಗೊಳಿಸುವ ಒಂದು ಜಿಲ್ಲೆ ಯಾವುದು ಇದ್ದರೆ ಅದು ಬೆಳಗಾವಿ.
ಬಳಿಕ ಶ್ರೀನಿವಾಸ್ ಯಕ್ಕಂಡಿಯವರಿಗೆ ಸಮಾಜ ಸೇವಾ ಪ್ರಶಸ್ತಿ ಹಾಗೂ ಶಿವಾನಂದ್ ಮೂಗನಟ್ಟಿಯವರಿಗೆ ಗುರು ಸೇವಾ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಬಳಿಕ ಹುಬ್ಬಳ್ಳಿಯ ಕನ್ನಡ ಕೋಗಿಲೆ ಖ್ಯಾತಿ ಬಾಲಗಾಯಕಿ ಮಹನ್ಯ ಗುರು ಪಾಟೀಲರ ಹಾಡುಗಳು ಜನಮನರಂಜಿಸಿದವು. ಇದಕ್ಕೂ ಮುಂಚಿತವಾಗಿ ಶ್ರೀಶೈಲ ಶಾಸ್ತ್ರಿಗಳ ನೇತೃತ್ವದಲ್ಲಿ ಶ್ರೀ ವೀರಭದ್ರೇಶ್ವರ ಭದ್ರಕಾಳಿ ದೇವಿ ಕಲ್ಯಾಣ ಮಹೋತ್ಸವ ಜರುಗಿತು. ನಿಶ್ಚಿತಾರ್ಥ, ಕನ್ಯಾದಾನ, ಮಾಂಗಲ್ಯಧಾರಣೆಯು ಶಾಸ್ತ್ರೋಕ್ತವಾಗಿ ಜರುಗಿತು.
ಉತ್ತಮವಾಗಿರುವಂತಹ ಸಂಘವನ್ನು ನೀಡುವಂತಹ ಮಾಂಗಲ್ಯ ಆ ವೀರಭದ್ರೇಶ್ವರ ಭದ್ರಕಾಳಿಗೆ ಧರಿಸುವಂತಹ ಮಾಂಗಲ್ಯವನ್ನು ಭದ್ರಕಾಳಿ ದೇವಿಯ ಕೊರಳಿಗೆ ಧಾರಣೆ. ಜಯ ಮಂಗಲಂ ಜಯ ನಮಃ ಪಾರ್ವದೇವತೆ ಶಿವ ಹರ ಹರ ಮಹಾದೇವ.
ಇದಕ್ಕೂ ಮುಂಚಿತವಾಗಿ ಶ್ರೀಶೈಲ ಶಾಸ್ತ್ರಿಗಳ ನೇತೃತ್ವದಲ್ಲಿ ಶ್ರೀ ವೀರಭದ್ರೇಶ್ವರ ಭದ್ರಕಾಳಿ ದೇವಿ ಕಲ್ಯಾಣ ಮಹೋತ್ಸವ ಜರುಗಿತು. ನಿಶ್ಚಿತಾರ್ಥ, ಕನ್ಯಾದಾನ, ಮಾಂಗಲ್ಯಧಾರಣೆಯು ಶಾಸ್ತ್ರೋಕ್ತವಾಗಿ ಜರುಗಿತು.
ಉತ್ತಮವಾಗಿರುವಂತಹ ಸಂಘವನ್ನು ನೀಡುವಂತಹ ಮಾಂಗಲ್ಯ ಆ ವೀರಭದ್ರೇಶ್ವರ ಭದ್ರಕಾಳಿಗೆ ಧರಿಸುವಂತಹ ಮಾಂಗಲ್ಯವನ್ನು ಭದ್ರಕಾಳಿ ದೇವಿಯ ಕೊರಳಿಗೆ ಧಾರಣೆ. ಜಯ ಮಂಗಲಂ ಜಯ ನಮಃ ಪಾರ್ವದೇವತೆ ಶಿವ ಹರ ಹರ ಮಹಾದೇವ.
ಬಳಿಕ ಶ್ರೀಶೈಲ ಜಗದ್ಗುರುಗಳಿಂದ ಶ್ರೀ ವೀರಭದ್ರೇಶ್ವರ ಭದ್ರಕಾಳಿ ದೇವಿಯವರಿಗೆ ಮುತ್ತು ಹವಳ ವಿವಿಧ ರೀತಿಯ ಹೂವುಗಳನ್ನು ಅರ್ಪಿಸಿದರು. ನೆರೆದಿದ್ದ ಅಪಾರ ಸಂಖ್ಯೆಯ ಭಕ್ತರು ಕಲ್ಯಾಣ ಮಹೋತ್ಸವ ನೋಡಿ ಪಾವನರಾದರು. ಬಳಿಕ ಭಕ್ತರು ಅತ್ಯಂತ ಭಕ್ತಿಭಾವದಿಂದ ಶ್ರೀಶೈಲ ಜಗದ್ಗುರು ಡಾಕ್ಟರ್ ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ತುಲಾಭಾರವನ್ನು ನೆರವೇರಿಸಿದರು. ನಂತರ ಶ್ರೀಶೈಲ ಜಗದ್ಗುರುಗಳು ಮಾತನಾಡಿ, ಈ ವರ್ಷದ ಕಲ್ಯಾಣ ಮಹೋತ್ಸವವು ಇತಿಹಾಸವನ್ನು ರಚಿಸಲಿದೆ. ವೇದನಾದದ ನೈವೇದ್ಯ ಕೂಡಿದ ಕಾರಣ ನಾದಬ್ರಹ್ಮ ಹಂಸಲೇಖ ಅವರಿಗೆ ವಿಶ್ವಚೇತನ ಪ್ರಶಸ್ತಿ ನೀಡಿರುವುದು ಅತ್ಯಂತ ಖುಷಿಯಾಗಿದೆ. ಕನ್ನಡ ಭಾಷೆಯ ಚಕ್ರವರ್ತಿಯಾದ ಹಂಸಲೇಖ ಅವರು 3500ಕ್ಕಿಂತ ಹೆಚ್ಚು ಹಾಡುಗಳಿಗೆ ಸಂಗೀತ ರಚನೆ ಮಾಡಿರುವುದು ಕನ್ನಡ ಚಲನಚಿತ್ರರಂಗಕ್ಕೆ ತಂದ ಶ್ರೇಯಸ್ಸು. ಇವರು ಇವತ್ತಿನಿಂದ ಶಬ್ದಬ್ರಹ್ಮರಾಗಿದ್ದಾರೆ. ವಿಶ್ವಕ್ಕೆ ಚೇತನ ಶಕ್ತಿ ಅವರದಾಗಲಿ, ವಿಶ್ವಮಾನ್ಯರಾಗಿ ಹಂಸಲೇಖ ಅವರು ಬೆಳೆಯಲಿ ಎಂದು ಹಂಸಲೇಖ ಅವರನ್ನು ಆಶೀರ್ವದಿಸಿದರು.
ಈ ಕಲ್ಯಾಣೋತ್ಸವ ಸಮಾರಂಭದಲ್ಲಿ ನಾದಬ್ರಹ್ಮ ಡಾಕ್ಟರ್ ಹಂಸಲೇಖ ಅವರಿಗೆ ವಿಶ್ವಚೇತನ ಪ್ರಶಸ್ತಿಯನ್ನ ಕೊಟ್ಟಿರೋದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಅಭಿಮಾನ ಮತ್ತು ಹೆಮ್ಮೆಯನ್ನು ಉಂಟು ಮಾಡಿರುವಂಥ ಸಂಗತಿಯಾಗಿದೆ. ಕಾರಣ ಏನು ಅಂದ್ರೆ, ಕನ್ನಡ ಸಾಮ್ರಾಜ್ಯದ ಕನ್ನಡ ಭಾಷೆಯ ಚಕ್ರವರ್ತಿ ಎನ್ನುವಂತಹ ಖ್ಯಾತಿಗೆ ಪಾತ್ರನಾದಂಥವರು ಡಾಕ್ಟರ್ ಹಂಸಲೇಖ ಅವರು. ಒಂದು ಅಂಕಿ ಅಂಶಗಳ ಪ್ರಕಾರ ಸುಮಾರು 3500 ಹಾಡುಗಳನ್ನು ರಚನೆ ಮಾಡಿ ಸಂಗೀತವನ್ನು ಕೂಡ ಸಂಯೋಜನೆ ಮಾಡಿ ಚಿತ್ರರಂಗಕ್ಕೆ ಕೊಟ್ಟಿರುವಂತಹ ಕೀರ್ತಿ ಅದು ಯಾರಿಗಾದರೂ ಸಲ್ತಿದ್ರೆ ಡಾಕ್ಟರ್ ಹಂಸಲೇಖ ಅವರಿಗೆ ಸಲ್ಲಬೇಕಾಗಿರುವಂತಹ. ಒಂದೇ ಭಾಷೆಯಲ್ಲಿ ಇಷ್ಟೊಂದು ಹಾಡುಗಳನ್ನು ಬರೆದಿರುವಂತಹ ಇಡೀ ಭಾರತದಲ್ಲಿ ಏಕೈಕ ವ್ಯಕ್ತಿ ಅಂದ್ರೆ ಅದು ಹಂಸಲೇಖ ಅವರು. ಒಂದೇ ಭಾಷೆಯಲ್ಲಿ ಇಷ್ಟೊಂದು ಹಾಡುಗಳನ್ನು ಬರೆದಿರುವಂತಹ ಅಂಥ ಒಬ್ಬ ಧೀಮಂತ ವ್ಯಕ್ತಿಗೆ ಈ ವರ್ಷದ ವಿಶ್ವಚೇತನ ಪ್ರಶಸ್ತಿ ಸಂದಿದೆ.
ಇಲ್ಲಿವರೆಗೆ ಅವರನ್ನು ಕೇವಲ ನಾದಬ್ರಹ್ಮ ನಾದಬ್ರಹ್ಮ ಅಂತ ಕರಿತಿದ್ವಿ. ಆದರೆ ಇವತ್ತು ಅವರು ಮಾತನಾಡ್ತಾ ಮಾಡಿರುವಂತಹ ಪ್ರಸಂಗದಲ್ಲಿ ಆಡಿದ ಸಂಗತಿಗಳನ್ನು, ವಿಚಾರಗಳನ್ನು ಆಲಿಸಿದ ನಂತರ ಅವರು ಕೇವಲ ನಾದಬ್ರಹ್ಮ ಅಷ್ಟೇ ಅಲ್ಲ, ಶಬ್ದಬ್ರಹ್ಮನೂ ಕೂಡ ಆಗಿದ್ದಾರೆ ಅನ್ನುವಂತಹ ಭಾವನೆ ನಮ್ಮ ಮನಸ್ಸಿನಲ್ಲಿ ಬಂದು ಹೋಯಿತು. ಯಾಕೆ ಅಂತ ಕೇಳಿದರೆ, ಯಾವುದು ನಾದ, ಯಾವುದು ಆಹತನಾದ, ಯಾವುದು ಅನಾಹತನಾದ, ಯಾವುದು ಧ್ವನಿ, ಯಾವುದು ಧ್ವನಿ ಇಲ್ಲದ್ದು ಇತ್ಯಾದಿ ಸಂಗತಿಗಳನ್ನು ಹೇಳೋದ್ರ ಮೂಲಕ ಒಂದು ಕ್ಷಣ ಎಲ್ಲರನ್ನ ಆಧ್ಯಾತ್ಮ ಲೋಕಕ್ಕೆ ಕರ್ಕೊಂಡು ಹೋಗಿ ಎಲ್ಲವನ್ನ ಮೀರಿದ ಆ ಶಕ್ತಿಯ ಕಡೆಗೆ ಸೆಳೆದುಕೊಂಡು ಹೋದ್ರಲ್ಲ, ಅದು ಕೇವಲ ಶಬ್ದಬ್ರಹ್ಮನಿಗೆ ಮಾತ್ರ ಸಾಧ್ಯ.
ಹಾಗೂ ತುಲಾಭಾರದಿಂದ ಬಂದ ಹಣವನ್ನು ಶ್ರೀಶೈಲ್ನಲ್ಲಿ ನಿರ್ಮಾಣಗೊಳ್ಳುತ್ತಿರುವ ಮಲ್ಟಿಪರ್ಪಸ್ ಆಸ್ಪತ್ರೆಗೆ ನೀಡಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಶಹಪುರ್ ಶ್ರೀಗಳು, ಹುಕ್ಕೇರಿ ಚಂದ್ರಶೇಖರ ಸ್ವಾಮೀಜಿ, ಚಾನ್ಕೋಟಿ ಬನ್ನಟ್ಟಿ ಶ್ರೀಗಳು, ನೂಲಿ ಶ್ರೀಗಳು, ಮುತ್ತಿನಕಂಟಿ ಸ್ವಾಮೀಜಿ, ಬಂಡಿಗಣಿ ಮಠ ಚಕ್ರವರ್ತಿ ಅನ್ನದಾನೇಶ್ವರ ಶ್ರೀಗಳು, ರೇಣುಕಾದೇವರು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಕಾರ್ಯಕ್ರಮವನ್ನು ಸಿಜಿ ಮಠಪತಿ ನಿರೂಪಿಸಿದರು.
ಈ ವಿಷಯವನ್ನು ಎಲ್ಲರೂ ಕಂಪಲ್ಸರಿ ತಿಳ್ಕೊಳ್ಬೇಕು. ನೀವು ಬರೇ ಕುಂಕುಮ ಹಚ್ಕೊಂಡು ನೀವು ಕೊರಳಿಗೆ ತಾಳಿಗೆ ಒಂದೆರಡು ಬೊಟ್ಟು ಹಚ್ಕೋತಿರಲ್ಲ, ಅದ್ರ ಜೊತೆಗೆ ಮೂರು ದೇವತೆಗಳನ್ನ ನೀವು ಸ್ಮರಣೆ ಮಾಡ್ಕೊಂಡ್ರಿಂದ ನಿಮ್ಮ.
Punch ನ್ಯೂಸ್ಗಾಗಿ ಯಡೂರದಿಂದ ಬಸವರಾಜ್ ತಾರ್ದಾಳೆ.